ರಾಷ್ಟ್ರೀಯ ಅಂಕಿಅಂಶಗಳ ಕಚೇರಿಯ ಪ್ರಾದೇಶಿಕ ತರಬೇತಿ ಕೇಂದ್ರದ ವತಿಯಿಂದ ದೇಶೀಯ ಪ್ರವಾಸೋದ್ಯಮ ಮತ್ತು ವೆಚ್ಚ ಸಮೀಕ್ಷೆ ಹಾಗೂ ರಾಷ್ಟ್ರೀಯ ಮನೆ ಗಣತಿ ಸಮೀಕ್ಷಾ ಕಾರ್ಯದ ಕುರಿತು ಬೆಂಗಳೂರಿನಲ್ಲಿಂದು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಆರ್ಥಿಕ ಮತ್ತು ಸಾಂಖ್ಯಿಕ ನಿರ್ದೇಶನಾಲಯದ ಜಂಟಿ ನಿರ್ದೇಶಕ ಎಸ್ಕೆ ಚಿಕ್ಕವೀರಯ್ಯ, ಸಮನ್ವಯ ಮತ್ತು ಗುಣಮಟ್ಟ ನಿಯಂತ್ರಣ ವಿಭಾಗದ ಉಪನಿರ್ದೇಶಕ ಸಾಜಿ ಜಾರ್ಜ್, ರಾಷ್ಟ್ರೀಯ ಅಂಕಿಅಂಶಗಳ ಇಲಾಖೆಯ ಪ್ರಾದೇಶಿಕ ಕಚೇರಿಯ ಸಹಾಯಕ ನಿರ್ದೇಶಕ N S Patil ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
And uh, mostly important senior statistical officer will enjoy this three days event. So within that,
ದೂರದರ್ಶನದೊಂದಿಗೆ ಸಾಜಿ ಜಾರ್ಜ್, ಜುಲೈ ಒಂದರಿಂದ ಮುಂದಿನ ವರ್ಷ ಜೂನ್ ತನಕ ದೇಶಾದ್ಯಂತ ದೇಶೀಯ ಪ್ರವಾಸೋದ್ಯಮ ವೆಚ್ಚ ಸಮೀಕ್ಷೆ ಹಾಗೂ ರಾಷ್ಟ್ರೀಯ ಮನೆಗಣತಿ ಸಮೀಕ್ಷಾ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿದ್ದು, ದೇಶೀಯ ಆರ್ಥಿಕತೆ, ಪ್ರವಾಸೋದ್ಯಮದ ಕೊಡುಗೆ, ಉದ್ಯೋಗ ಸೃಷ್ಟಿ, ಮೂಲ ಸೌಲಭ್ಯ ಕಲ್ಪಿಸುವುದು ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಸಮೀಕ್ಷೆ ನಡೆಸಿದೆ ಎಂದು ಹೇಳಿದರು.
Participate in the survey by giving the right information to the enumerators who will be approaching you over the course of next one year.
ಈ
ಎನ್ಎಸ್ ಪಾಟೀಲ್, ದೇಶಾದ್ಯಂತ ಎರಡು ಹೊಸ ಸಮೀಕ್ಷೆಗಳನ್ನು ಮುಂದಿನ ತಿಂಗಳಿನಿಂದ ಹಮ್ಮಿಕೊಳ್ಳಲಾಗುತ್ತಿದ್ದು, ಪ್ರವಾಸೋದ್ಯಮ ಸ್ಥಳಗಳಲ್ಲಿ ಮೂಲಸೌಕರ್ಯ ಕಲ್ಪಿಸುವುದು ಸೇರಿದಂತೆ ಇನ್ನಿತರೆ ಮಾಹಿತಿ ಕಲೆ ಹಾಕುವ ಉದ್ದೇಶ ಹೊಂದಲಾಗಿದೆ. ಮನೆಗಣತಿ ಸಮೀಕ್ಷಾ ಕಾರ್ಯವು ಇದೇ ಸಂದರ್ಭದಲ್ಲಿ ನಡೆಯಲಿದೆ ಎಂದರು.
ಬೆಂಗಳೂರು, ಮೈಸೂರು, ಮಂಗಳೂರು, ಶಿವಮೊಗ್ಗ ನಮ್ಮ ನಾಲ್ಕು ಆಫೀಸ್ ಇದೆ. ವತಿಯಿಂದ ನಿಮ್ಮ ಮನೆ ಮನೆಗೆ ನಮ್ಮ ಸರ್ವೆ ಎನ್ಯೂಮರೇಟರ್ ಬರ್ತಾರೆ. ಅವರಿಗೆ ಅವ್ರು ಕೇಳ್ತಕ್ಕಂಥ ಮಾಹಿತಿ ಕೊಟ್ಟರೆ ದೇಶದ ಪ್ರಗತಿಗೆ ಒಂದು ದಾರಿ ಆಗತ್ತೆ.